ನನಗೆ ಸ್ವಾಗತ. ನಾನು ಇವತ್ತು ತುಂಬ ದಿನ ಆಯಿತು ವಿಡಿಯೋ ಮಾಡಿ. ನನಗೂ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇತ್ತು, ಹೊರಗಡೆಗೆ ಹೋಗಿ ಬಂದ್ನಲ್ಲ, ಹಂಗಾಗಿ ನಾನು ತುಂಬ ದಿನ ಆಯಿತು. ಅದಕ್ಕೆ ಇವತ್ತು ಒಂದು ವಿಡಿಯೋ ಮಾಡೋಣ. ನಮ್ಮ ಏಜಿನವರಿಗೆ ಮತ್ತು ಚಿಕ್ಕ ವಯಸ್ಸಿನವರಿಬ್ಬರಿಗೂ ಸೇರಿಸಿ ಒಂದು ವಿಡಿಯೋ ಮಾಡೋಣ ಅಂತ ಇವತ್ತು ಮುಂದೆ ಬಂದಿದ್ದೀನಿ ಸ್ನೇಹಿತರೆ. ಇವಾಗ ಕಲರ್ ತಲೆಗೆ ವೈಟ್ ಹೇರ್ ಬಂದಾಗ ತಲೆಗೆ ನಾವು ಕಲರ್ ಹಚ್ತಾ ಹಚ್ತಾ ತುಂಬ ಜನಕ್ಕೆ ಈ ಬುರುಡೆ ಮೇಲೆ ತೆಳು ಅಂದರೆ ತೆಳು ಆಗ್ಬಿಟ್ಟಿರುತ್ತೆ, ಬರೀ ಬಾಯಲ್ಲಿ ಎಣಿಸ್ಕೊಳ್ಳೋ ಅಷ್ಟು ಲೆಕ್ಕಕ್ಕೆ ಕೂದಲಾಗ್ಬಿಟ್ಟಿರುತ್ತೆ. ಹಾಗಾಗಿ ಅದು ಕಲರ್ದು ಕೆಲವ್ರದ್ದು ಕೆಮಿಕಲ್ಲು ಕೆಲವ್ರಿಗೆ ಇಷ್ಟ ಆಗುತ್ತೆ, ಅಡ್ಜಸ್ಟ್ ಆಗುತ್ತೆ ಬುರುಡೆಗೆ, ಕೆಲವ್ರಿಗೆ ಅಡ್ಜಸ್ಟ್ ಆಗೋದಿಲ್ಲ. ಹಂಗಾಗಿ ಇವಾಗ ನಾವು ಕಲರ್ ಹಚ್ಚಲೇಬೇಕು, ಏನು ಮಾಡೋಕ್ಕಾಗೋದಿಲ್ಲ. ವೈಟ್ ಹೇರ್ಸ್ ಬಂದಮೇಲೆ ಇವಾಗಂತೂ ಚಿಕ್ಕ ವಯಸ್ಸಿಗೆಲ್ಲ ಬಂದ್ಬಿಡುತ್ತೆ, 24, 20 ವರ್ಷಕ್ಕೆಲ್ಲ ಬರುತ್ತೆ, 20 ವರ್ಷಕ್ಕಿಂತ ಮುಂಚೆನೂ ಬರುತ್ತೆ. ನಮಗೆಲ್ಲ 26 ಇಯರ್ಸ್ಗೆಲ್ಲ ಶುರುವಾಯಿತು. ಹಂಗಾಗಿ ಸತತವಾಗಿ ಇವಾಗ ಇಷ್ಟಿಷ್ಟೊಂದು ದಿವಸ ಹಚ್ಚಬೇಕಾದ್ರೆ ಅದು ಬುಡದಲ್ಲಿ ಅದ್ರ ಸತ್ವ ಹೊರಟೋಗಿರುತ್ತೆ. ಹಂಗಾಗಿ ಹೇರ್ ಫಾಲ್ ತುಂಬ ಆಗಿ ಬುರುಡೆ ತೆಳ್ಳಗಾಗ್ಬಿಡುತ್ತೆ. ಗಂಡು ಮಕ್ಳಿಗಂತೂ ಪರವಾಗಿಲ್ಲ, ಆಲ್ರೆಡಿ ಉದ್ರೋಗಿರುತ್ತೆ, ಅವ್ರಿಗೆ ಬುಂಡೆ ಆಗ್ಬಿಟ್ಟಿರುತ್ತೆ. ಹೆಣ್ಮಕ್ಳು ಹಂಗಿರೋಕ್ಕಾಗಲ್ಲ. ಅದಕ್ಕೋಸ್ಕರ ಏನು ಮಾಡಿ ಅಂತಂದರೆ ಯಾವ ಕಲರ್ ಹಚ್ಚಿದ್ರೂ ಪರವಾಗಿಲ್ಲ, ನಾನು ಈ ಮೆಹಂದಿನ ನಾನು ತೊಗೊಳ್ತೀನಿ. ಇದು ಆಯುರ್ವೇದಿಕಲ್ಲಿ ಸಿಗುತ್ತೆ. ಇದಾದರೂ ಪರವಾಗಿಲ್ಲ, ಹಾತಿ ಮೆಹಂದಿ ಆದರೂ ಪರವಾಗಿಲ್ಲ, ಇದರಲ್ಲಿ ಯಾವುದು ಕೆಮಿಕಲ್ ಇರೋದಿಲ್ಲ. ಹಾಗಾಗಿ ನಾನು ಇದನ್ನು ಸಜೆಸ್ಟ್ ಮಾಡ್ತೀನಿ. ಏನೂ ಸಮಸ್ಯೆ ಅಂತೂ ಇಲ್ಲವೇ ಇಲ್ಲ, ಉದ್ರೋದು ತುಂಬ ಕಮ್ಮಿ ಆಗುತ್ತೆ ನೋಡಿ ಈ ಪೌಡರ್ಗೆ. ಮತ್ತು ಈ ಬ್ಲ್ಯಾಕ್ ಸೀಡ್ಸು ಸಾಮಾನ್ಯವಾಗಿ ನಾವು ಈ ಫ್ರೂಟ್ ಸಾಲಿಡು ಮತ್ತು ಐಸ್ ಕ್ರೀಮು, ಕೆಲವರು ಹೀಟಾದರೆ ಇದನ್ನು ನೀರಲ್ಲಿ ಮೊಸರಲ್ಲಿ ನೆನೆಸ್ಬಿಟ್ಟು ತಿಂತಾರೆ ನೋಡಿ, ಈ ಥರ ಬರುತ್ತೆ ಇದು. ಇದನ್ನು ಒಂದು ಒಂದಿಷ್ಟು ಒಂದು ಚಮಚ ಅಷ್ಟು ಇದು. ಮತ್ತು ಮೆಂತ್ಯ ಕಾಳು ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುತ್ತೆ. ಆ ಮೆಂತ್ಯನೂ ಇದನ್ನು ನೆನೆಸ್ಬಿಟ್ಟು ಮಿಕ್ಸಿ ಮಾಡಿಬಿಟ್ಟು ಈ ಪೌಡ್ರಲ್ಲಿ ಮಿಕ್ಸ್ ಮಾಡಿ ಒಂದೆರಡು ಅವರ್ ಬಿಟ್ಬಿಟ್ಟು ಸ್ನಾನ ಮಾಡಿದ್ರೆ ಇದು ಸ್ವಲ್ಪ ತುಂಬ ಗಮ್ ಇರೋದ್ರಿಂದ ಈ ಬ್ಲ್ಯಾಕ್ ಸೀಡ್ಸು ಸ್ವಲ್ಪ ಗಮ್ ಗಮ್ ಥರ ಇರೋದ್ರಿಂದ ಮೆಂತ್ಯನೂ ಗಮ್ ಆಗಿರುತ್ತೆ, ಬೇಗ ಹೋಗಲ್ಲ, ಎಷ್ಟು ನೀರಾಕಿ ತೊಳೆದ್ರೂ ಹೋಗಲ್ಲ. ಹಚ್ಬಿಟ್ಟು ಈ ಮೆಹಂದಿ ಪೌಡ್ರನ್ನ ಇದನ್ನು ನೈಟು ನೆನೆಸ್ಬಿಡ್ಬೇಕು. ಇದನ್ನು ಬ್ಲ್ಯಾಕ್ ಸೀಡ್ಸು ಮತ್ತು ಮೆಂತ್ಯ ಎರಡನ್ನೂ, ಇದು 1 ಚಮಚ ಅದೆರಡು ಚಮಚ ಸಪ್ರೇಟಾಗಿ ನೆನೆಸ್ಬಿಡ್ಬೇಕು ನೀರಲ್ಲಿ. ಈ ಮೆಹಂದಿ ಪೌಡ್ರನ್ನ ಮಾಮೂಲು ಉಗುರು ಬೆಚ್ಚಗೆ ನೀರಾದರೂ ಪರವಾಗಿಲ್ಲ, ಹಂಗೆ ತಣ್ಣೀರಾದರೂ ಪರವಾಗಿಲ್ಲ, ನೆನೆಸಿ ಇಟ್ಬಿಡ್ಬೇಕು, ಕಲಸಿ ಇಟ್ಬಿಡ್ಬೇಕು ಇದನ್ನು. ಬೆಳಗ್ಗೆ ನಾವು ತಲೆಗೆ ಅಪ್ಲೈ ಮಾಡುವಾಗ ಇದನ್ನು ನೆನೆಸಿರ್ತೀವಲ್ಲ, ಮಿಕ್ಸಿ ಮಾಡಿಬಿಟ್ಟು ಆ ಪೌಡ್ರ್ ಜೊತೆ ನೈಟೇ ಕಲಸಿಟ್ಟಿರ್ತೀವಿ, ಅದ್ರ ಜೊತೆ ಇದನ್ನು ಮಿಕ್ಸ್ ಮಾಡಿ ತಲೆಗೆ ಅಪ್ಲೈ ಮಾಡ್ಕೊಬಿಟ್ಟು ಕವರ್ ಹಾಕಿ ನೀಟಾಗಿ ಕಟ್ಟಿಬಿಟ್ರೆ ಒಂದು 2 ಅವರ್ ಬಿಟ್ರು ಅಷ್ಟೊಂದು ತುಂಬ ಒಣಗಲ್ಲ, ಸುಮಾರಾಗಿ ಒದ್ದೆ ಇರುತ್ತೆ. ವಾಶ್ ಮಾಡ್ಕೊಂಡು ತೊಳೆದು ತೊಳೆದ್ರೆ ಆಮೇಲೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಯಾವ್ದು ಆಯಲ್ ಹಾಕೋತೀರಾ ಆಯಲ್ನ ಹಚ್ಕೊಂಡ್ರೆ ಹಾಗೆ ಉದುರುತ್ತೆ ಅದು, ಒಂದೇ ಸತಿಗೆ ಏನು ಉದುರು ಬಿಡೋದಿಲ್ಲ. ಕೆಲವರೆಲ್ಲ ಅಯ್ಯೋ ಬಿಡು ಇನ್ನೇನು ನಮ್ಗೆ ಏಜ್ ಆಯಿತು ಮತ್ತು ಯಾರು ನೋಡಬೇಕು ಅಂತ ಅಂತಾರೆ. ಅದೆಲ್ಲ ಇಲ್ಲ, ಎಲ್ಲ ವಯಸ್ಸು ಹೆಣ್ಮಕ್ಳಿಗೂ ಪ್ರತಿಯೊಬ್ರಿಗೂ ಅವ್ರು ಇರೋವರೆಗೂ ನಮ್ಮ ಸೌಂದರ್ಯ ಹಾಳಾಗಬಾರ್ದು ಅನ್ನೋ ಉದ್ದೇಶ ಇದ್ದೇ ಇರುತ್ತೆ. ಹೆಣ್ಮಕ್ಳು ಅಷ್ಟೇ ಕೈಗೆ ಬಳೆ ಹಾಕೋಬೇಕು, ಅದು ನಾಡಿ ನಮಗೆ ಒಂದು ಸೆನ್ಸ್ ಆಗುತ್ತೆ. ಗಾಜಿನ ಬಳೆ ಹಾಕಿದಷ್ಟು ಹೆಣ್ಮಕ್ಳು ಎಷ್ಟು ಸೂಕ್ಷ್ಮವಾಗಿ ಸಂಸಾರ ಮಾಡ್ತಾರೆ ಅಂತ ಅನ್ನೋಂಥ ಒಂದು ಇದನ್ನು ಸೂಚನೆ ಮಾಡುತ್ತೆ ಅದು. ಮತ್ತು ಹಣೆಗೆ ಒಂದು ಏಜು, ಈಗ ನಮ್ಮ ಏಜವರಾದರೆ ಸ್ವಲ್ಪ ದೊಡ್ಡದು ಬಿಂದಿ ಇಟ್ಟರೂ ಪರವಾಗಿಲ್ಲ, ನಮಗಿಂತ ಚಿಕ್ಕ ಏಜವರಾದರೆ ಒಂದು ಸ್ವಲ್ಪ ಬಿಂದಿ ಕಾಣೋ ಥರ ಇಡಬೇಕು. ಯಾವಾಗೂ ಬಿಂದಿನೇ ಹಿಡ್ದಿರ ಕೈಗೂ ಬಳೆ ಹಾಕೋದಿರ ಅದೆಲ್ಲ ಅಂಥ ಒಳ್ಳೆ ಇದಲ್ಲ, ಅದು ಸಂಸ್ಕಾರ ಅಲ್ಲ. ಪ್ರತಿಯೊಂದು ಹೆಣ್ಮಕ್ಳು ಹಣೆಗಿಟ್ಕೋಬೇಕು ಗಾಜಿನ ಬಳೆ. ಚಿನ್ನದ ಎಷ್ಟಾನ ಬಳೆ ಹಾಕೊಂಡಿರಲಿ ಗಾಜಿನ ಬಳೆ ಹಾಕ್ಕೊಳ್ಳಬೇಕು. ಮತ್ತು ನಾವು ಈ ಬಿಂದಿ ಜಾಗದಲ್ಲಿ ಎರಡು ಉಬ್ಬಿನ ಮಧ್ಯದಲ್ಲಿ ನಾವು ಎಷ್ಟು ಬೆರಳನ್ನು ಈ ಥರ ಕುಂಕುಮ ಆಗಿರ್ಬೋದು, ಸ್ಟಿಕ್ಕರ್ ಇಡ್ಬೋದು, ಅದನ್ನು ನಾವು ಎಷ್ಟು ಬಳಸ್ತೀವಿ ಹಣೆಗೆ ಅದಷ್ಟು ನಮ್ಮದು ಆಜ್ಞಾಚಕ್ರ ಈ ಪ್ರೆಸ್ ಆದಷ್ಟು ಅದು ವರ್ಕಾಗುತ್ತೆ, ಒಂಥರ ಜ್ಞಾನೋದಯ ಆದಂಗೆ ಆಗುತ್ತೆ, ಅದು ತುಂಬ ಬುದ್ಧಿಶಕ್ತಿ ಆಗುತ್ತೆ. ನಮಗೆ ಮೂರನೇ ಕಣ್ಣಿರೋದನ್ನು ಸ್ವಲ್ಪ ಆಜ್ಞಾಚಕ್ರದಲ್ಲೇ ಸ್ವಲ್ಪ ಮೇಲಿದೆ, ಹಂಗಾಗಿ ಆ ಕಣ್ಣು ತೆರೆದಂಗೆ ಆಗುತ್ತೆ. ತುಂಬ ಜನ ಎಷ್ಟೋ ಕಡೆ ನೋಡಿ ನೀವು ಸ್ವಲ್ಪ ಏಜ್ ಆಗೋಯ್ತು ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಬಾಡಿ ಬಗ್ಗೆ ಏನೋ ಅವ್ರಿಗೆ ಇದೇ ಇರೋದಿಲ್ಲ, ಅಯ್ಯೋ ಬಿಡು ನಾನಿನ್ನೇನೋ ದಪ್ಪ ಆದ್ರೇನೋ ಸಣ್ಣ ಆದ್ರೇನೋ ಅಂತ ಅಂದ್ಬಿಟ್ಟು ಇದು ಮಾಡ್ತಾರೆ. ಅವ್ರಿಗೆ ನಾನಾ ಥರ ಆರೋಗ್ಯದ ಸಮಸ್ಯೆ ಅದು ಇದು ಇದ್ದೇ ಇರುತ್ತೆ. ಎಷ್ಟೇ ಇದಾಗಲಿ ಎಷ್ಟೇ ಏಜ್ ಆಗಲಿ ನಮ್ಮನ್ನು ಯಾರೂ ನೋಡಬೇಕಾಗಿಲ್ಲ. ನಮ್ಮ ಮನಸ್ಸಿಗೆ ನಾವು ಒಂದು ಕನ್ನಡಿ ಮುಂದೆ ನಿಂತ್ಕೊಂಡಾಗ ನಮ್ಮನ್ನು ನೋಡಿ ನಾವೇ ಸಮಾಧಾನ ಪಟ್ಕೊಂಡ್ರೆ ಸಾಕು. ಆ ಥರ ಎಲ್ಲದರಲ್ಲೂ ನಾನು ಸಣ್ಣ ಇರಬೇಕು ಮತ್ತು ನಾನು ನೋಡೋಕೆ ಚೆನ್ನಾಗಿರಬೇಕು ಅಂತೆಲ್ಲ ಈ ಥರ ಎಲ್ಲ ಒಂಥರ ಆಕ್ಟಿವ್ ಆಗಿರೋರ ಮನೆಯಲ್ಲಿ ನೋಡಿ ಅವ್ರ ಮನೆಯೂ ಸ್ವಚ್ಛವಾಗಿರುತ್ತೆ. ಚಿಕ್ಕದೇ ಆಗಲಿ ದೊಡ್ಡದೇ ಆಗಲಿ, ಇದರಲ್ಲಿ ಹೈ ಕ್ಲಾಸು ಮಿಡ್ಲ್ ಕ್ಲಾಸು ಹೊರಡೆ ಬರೋದಿಲ್ಲ. ಅವರವರಲ್ಲಿ ಇರೋದ್ರಲ್ಲಿ ಸುಖ ಸಂತೋಷ ಪಟ್ಕೋಬೇಕಷ್ಟೇ. ನಾವು ಇಲ್ಲದೆ ಇರೋದನ್ನು ಬೇರೆಯವರು ತುಂಬ ಚೆನ್ನಾಗಿದ್ದಾರೆ, ನಾನು ಆ ಥರ ಚೆನ್ನಾಗಿಲ್ಲ, ನಾನೇನಕ್ಕೆ ಶೋಕಿ ಮಾಡಬೇಕು, ಅದೆಲ್ಲ ಇಲ್ಲ. ಶೋಕಿ ಅಂದರೆ ಏನೂ ಅಲ್ಲ, ಮೈ ಕಾಣೋ ಥರ ಬಟ್ಟೆ ಹಾಕೊಳ್ಳೋದಲ್ಲ. ಈ ಒಂದು ಸರ್ಟನ್ ಏಜ್ ಆದಮೇಲೆ ಸ್ವಲ್ಪ ಸ್ಲೀವು ಅಷ್ಟೇ ಫುಲ್ಲಾಗಿರಬೇಕು, ನೋಡೋರು ನಮ್ಮನ್ನೇನು ಅನ್ಬಾರ್ದು, ನಮ್ಮಷ್ಟಕ್ಕೆ ನಾವು ಚೆನ್ನಾಗಿರಬೇಕು. ಒಂದು ಸ್ವಲ್ಪ ಸ್ಲೀವ್ ಉದ್ದ ಇರಬೇಕು, ಮತ್ತು ಹಣೆಗೆ ಬಿಂದಿ, ಕೂದಲುಗಳು ಸ್ವಲ್ಪ ಮೇಂಟೈನ್ ಮಾಡ್ಕೊಂಡು ಅವರವರ ಬಾಡಿ ಅವರವರ ಗ್ಲಾಮರ್ನ ಅವರವರೇ ಮೇಂಟೈನ್ ಮಾಡ್ಕೋಬೇಕು. ಇಲ್ಲ ಅಂತಂದರೆ ಅಂತ ಚೆನ್ನಾಗಿರೋದಿಲ್ಲ. ಸುಮ್ಮನೆ ಅಡ್ಡಾದಿಡ್ಡಿ ದಪ್ಪ ಹಾಕ್ಬಿಟ್ಟು ನನ್ನ ಕೈಯಲ್ಲಿ ಆಗೋದಿಲ್ಲ, ನನಗೆ ಸುಸ್ತಾಯಿತು ಅನ್ನೋದಕ್ಕಿಂತ ಅವ್ರ ಬಾಡಿನ ಅವರು ಮೇಂಟೈನ್ ಮಾಡ್ಕೊಂಡು ಏನೇ ಇರೋದ್ರಲ್ಲಿ ಹ್ಯಾಪಿಯಾಗಿದ್ದರೆ ಆ ಮುಖದಲ್ಲಿ ಆ ಹ್ಯಾಪಿನೆಸ್ಸೇ ಅವ್ರಿಗೆ ಆ ಮೈಯಲ್ಲಿ ಚೈತನ್ಯ ತಂದುಕೊಡುತ್ತೆ. ಮುಖನೇ ಮನುಷ್ಯನಿಗೆ ಮನೆಯ ಕನ್ನಡಿ. ಇವಾಗ ಯಾರ ಮನೆಗಾದರೂ ಹೋದರೆ ಎಲ್ಲನೂ ಅವ್ರ ಮನೇಲಿ ಏನು ಆಸ್ತಿ ಇದೆ, ನೀವು ಎಷ್ಟು ದಪ್ಪ ಇದ್ದೀರಾ ಅದನ್ನೆಲ್ಲ ನೋಡಲ್ಲ. ಬಂದಿದ ತಕ್ಷಣ ಮುಖ ತೆಗೆದು ನಗ್ನಗ್ತಾ ಖುಷಿಯಾಗಿ ಇದು ಮಾಡಿದ್ರೆ ಒಂಥರ ಏನೋ ಅರ್ಧ ಇದು ಹ್ಯಾಪಿನೆಸ್ ಅದರಲ್ಲೇ ಬಂದ್ಬಿಡುತ್ತೆ. ಹಂಗಾಗಿ ಯಾವುದೊಂದಕ್ಕೂ ಬೇಸರ ಮಾಡ್ಕೊಳ್ದಿರ, ನನ್ನ ಹತ್ರ ಇಲ್ಲ ಅಂತ ಸಂಕೋಚ ಪಟ್ಕೊಳ್ಳೋದು ಬೇಡ. ನಾವೇನು ಪಡ್ಕೊ ಬಂದಿರ್ತೀವಿ ಅದಷ್ಟೇ ಸಿಗುತ್ತೆ ಇಲ್ಲಿ. ನಾವು ಪಡ್ಕೊಬಾರ್ದೇ ಇರೋದು ಯಾವುದೇ ಕಾರಣಕ್ಕೂ ಸಿಗೋದಿಲ್ಲ. ಹಂಗಂತ ಅಂದ್ಬಿಟ್ಟು ಒಳ್ಳೆ ಸ್ನೇಹಿತರನ್ನ ಮಾಡ್ಕೋಬೇಕು, ಒಳ್ಳೇದನ್ನೇ ಮಾತಾಡಬೇಕು ಯಾವಾಗೂ. ಬೇಜಾರಲ್ಲಿ ಯಾವಾಗ ಮೂರೊತ್ತು ಬೇಜಾರಲ್ಲಿದ್ದರೆ ಲಕ್ಷ್ಮಿ ನೋಡಿ ಹೊರಗಡೆ ಹೋಗ್ತಾಳಂತೆ. ಅದಕ್ಕೆಲ್ಲ ಅವಕಾಶ ಮಾಡಿಕೊಡ್ಬೇಡ್ರಿ. ಮತ್ತು ಇವಾಗ ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ. ಒಂದೇ ಸತಿ ತುಂಬ 2-3 ದಿನದಲ್ಲಿ ತುಂಬ ಕಷ್ಟಪಟ್ಟು ಸುಸ್ತು ಮಾಡ್ಕೊಂಡು ಅಯ್ಯೋ ನನಗೆ ಇಷ್ಟೊಂದೆಲ್ಲ ಕೆಲಸ ಮಾಡಿದೆ, ನನಗೆ ಸುಸ್ತಾಯಿತು ಅಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಅನ್ಕೊಂಡಷ್ಟು ದೇವ್ರಿಗೆ ಬೇಜಾರಾಗತ್ತಂತೆ. ದೇವರೇ ನಮಗೆಲ್ಲ ಕೊಡುತ್ತೆ, ದೇವ್ರಿಗೆ ನಾವೇನು ಕೊಡುವಂಥದ್ದು ಏನೂ ಇಲ್ಲ. ಇರೋದ್ರಲ್ಲಿ ಎಷ್ಟು ನಿಮ್ಮ ಕೈಯಲ್ಲಿ ಸಾಧ್ಯ ಆಗುತ್ತೆ ಜೋರಾಗಿ ಮಾಡಬೇಕು ಅನ್ನೋಂಥ ಅನುಕೂಲತೆ ಇರೋರು ಜೋರಾಗಿ ಮಾಡಿ ಎಲ್ಲರಿಗೂ ದಾನ ಧರ್ಮಗಳು ಅವೆಲ್ಲ ಮಾಡಲಿ, ಬೇಡ ಅಂತ ಅನ್ನುವಂಥದ್ದೇನಿಲ್ಲ. ಆದರೆ ಇಲ್ದಿರ ಇರೋರು ಅವ್ರು ಮಾಡ್ತಾರೆ, ನಾವು ಮಾಡಬೇಕು ಅಂದ್ಬಿಟ್ಟು ಸಾಲ ಸಾಲ ಎಲ್ಲ ಮಾಡಿ ಹಬ್ಬನ ಆಚರ್ಸೋಕೆ ಹೋಗ್ಬೇಡ್ರಿ. ಅದು ದೇವಿಗೆ ಇಷ್ಟನೂ ಆಗೋದಿಲ್ವಂತೆ. ಸಾಲ ಮಾಡಿ ಯಾವುದೇ ಕಾರಣಕ್ಕೂ ನಾವೇನೇ ಒಂದು ಪೂಜೆ ಆಗಿರ್ಬೋದು, ಒಂದು ಹಬ್ಬ ಆಗಿರ್ಬೋದು, ಒಂದು ಹರಿದಿನ ಆಗಿರ್ಬೋದು ಮಾಡಬಾರ್ದಂತೆ. ಹಂಗಾಗಿ ಯಾರು ಸಾಲ ಸಾಲ ಮಾಡಿ ಮಾಡೋಕೆ ಹೋಗ್ಬೇಡ್ರಿ. ಆಮೇಲೆ 2 ದಿವಸ ಜೋರಾಗಿ ಮಾಡುವಂಥವ್ರು 2 ದಿವಸಕ್ಕೆ ಎಲ್ಲಾನು ದಬಾ ದುಬ್ಬಿ ದಬಾ ದುಬ್ಬಿ ಅಂತ ಮಾಡ್ಕೊಂಡು ಸ್ಟ್ರೈನ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಟೈಮ್ ಇದ್ದಷ್ಟು ನಿಧಾನಕ್ಕೆ ಗೆಜ್ಜೆ ವಸ್ತ್ರ ಆಗಿರ್ಬೋದು, ಬತ್ತಿ ಆಗಿರ್ಬೋದು, ನೀವಾಗಿದ್ದು ನೀವೇ ಮಾಡಿ ಆಚರಿಸ್ರಿ ಹಬ್ಬನ. ರೆಡಿಮೇಡಲ್ಲಿ ಹೋಗಿ ತೊಗೊಬಂದ್ಬಿಟ್ಟು ಮಾಡಿಬಿಟ್ರೆ ಅದಷ್ಟು ಫಲ ಸಿಗಲ್ಲ. ನಾವು ನಮ್ಗೆ ಸಮಯ ಸಿಕ್ಕಿದಾಗ ಹತ್ತಿನ ತೊಗೊಂಡ್ಕೊಬಂದು ಇಟ್ಕೊಳ್ರಿ, ಇನ್ನೂ ಬೇಕಾದಷ್ಟು ಸಮಯ ಇದೆ ಹಬ್ಬಕ್ಕೆ. ಹಂಗಾಗಿ ಹತ್ತಿನ ಕೊಂಡ್ಕೊಬಂದ್ಬಿಟ್ಟು ಇಟ್ಕೊಬಿಟ್ಟು ಒಳ್ಳೆ ಹತ್ತಿನ ಕೊಂಡ್ಕೊಬನ್ನಿ. ನಿಮಗೆ ಟೈಮ್ ಸಿಕ್ತಷ್ಟು ಸಿಕ್ತಷ್ಟು ಸ್ವಲ್ಪ ಸ್ವಲ್ಪ ಬತ್ತಿ, ಸ್ವಲ್ಪ ಸ್ವಲ್ಪ ಗೆಜ್ಜೆ ವಸ್ತ್ರ ಎಲ್ಲ ದೇವ್ರಿಗೆ ಏನು ಬೇಕು ಅದನ್ನು ರೆಡಿ ಮಾಡ್ಕೊಳ್ಳಿ. ಆಗಲ್ಲ, ನಮ್ಮ ಕೈಲಿ ಆಗೋಲ್ಲ ಅನ್ನುವಂಥವ್ರವ್ರು ಮಾತ್ರ ಅನ್ನುವಂಥದ್ದನ್ನು ಕೊಂಡ್ಕೋಬೇಕು. ಈ ಬತ್ತಿ ಅಂಥದ್ದನ್ನೆಲ್ಲ ನಾವು ಕೈಯಾದ್ರೂ ನಮ್ಮ ಕೈಯಲ್ಲಿ ನಾವು ಮಾಡಿ ನಾವು ದೇವರಿಗೆ ಪೂಜೆ ಮಾಡಬೇಕು. ಆಮೇಲೆ ಸಾಲ ಮಾಡಿ ಎಲ್ಲಾನು ಅಂಗಡಿಯಿಂದ ತಗೊಬಂದು ರೆಡಿಮೇಡ್ ಬೇಯಿಸಿರೋದು ಆಳು ಮುಳೆಲ್ಲ ಇಡೋದ್ರಲ್ಲಿ ಏನೂ ಫಲ ಇಲ್ಲ. ಹಿಂದಿನಿಂದ ಎಲ್ಲ ರೆಡಿ ಮಾಡ್ಕೊಳ್ಳಿ, ನೀವು ಚೆನ್ನಾಗಿ ರೆಡಿಯಾಗಿರಿ. ನಿಮ್ಮ ಶಕ್ತಿ ಅನುಸಾರ ನಿಮ್ಮ ಶಕ್ತಿ ಎಷ್ಟಾಗುತ್ತೆ ಅಷ್ಟಿಟ್ಟು ಮತ್ತೆ ಪೂಜೆ ಮಾಡಿ.
ಲಕ್ಷ್ಮಿನ ಬರ್ಮಾಡ್ಕೊಳ್ಳಿ. ಹಂಗಂದ್ಬಿಟ್ಟು ಆಡಂಬರವಾಗಿ ಮಾಡಿ ನೀವು ಸುಸ್ತಾಗಿ, ನೀವು ಟಯರ್ಡಾಗಿ ಅಯ್ಯೋ ದೇವ್ರ ಕೆಲಸನೇ ಸರಿ ಹೋಯ್ತು ಅಯ್ಯೋ ಅನ್ನೋ ವರ್ಡ್ ಮಾತ್ರ ಯೂಸ್ ಮಾಡಲೇಬೇಡ್ರಿ. ಯಾರಾದ್ರೂ ಅಷ್ಟೇ, ನಾನು ಸಾಕಾಯಿತು ದೇವ್ರನ್ನ ಪೂಜೆ ಮಾಡಿದೆ, ದೇವ್ರಿಗೆ ರೆಡಿ ಮಾಡ್ಕೊಂಡೆ ಅಂತೆಲ್ಲ ಅನ್ನಕ್ಕೆ ಹೋಗ್ಬೇಡ್ರಿ. ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೆ, ನಿಮಗೆ ಹೆಲ್ಪ್ ಮಾಡೋರಿದ್ದರೆ 2-3 ಜನ ಇದ್ದರೆ ಓಕೆ, ಇಲ್ಲ ಅಂತ ಅಂದರೆ ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ಮಾಡ್ಕೊಳ್ಳಿ ಸ್ನೇಹಿತರೆ. ಜಾಸ್ತಿ ಇದು ಮಾಡ್ಕೊಳಕ್ಕೆ ಹೋಗಬೇಡಿ. ನಿಮ್ಮ ಒಂದು ಗ್ಲ್ಯಾಮರು ಅಷ್ಟೇ ನೀವೇ ಕಾಪಾಡ್ಕೋಬೇಕು. ನನಗೇನು ವಯಸ್ಸಾಯಿತು, ನನ್ನನ್ನು ಯಾರು ನೋಡಬೇಕು ಅಂತ ನಿಮ್ಮನ್ನು ನೀವೇ ತಿರಸ್ಕಾರ ಮಾಡ್ಕೋಬೇಡಿ. ನಮಗೆ ನಮ್ಮ ಮನಸ್ಸಿಗೆ ನಾವು ಚೆನ್ನಾಗಿ ಕಂಡ್ರೆ ಸಾಕು, ಬೇರೆಯವ್ರು ಯಾರು ನೋಡಿ ನಮಗೆ ಸರ್ಟಿಫಿಕೇಟ್ ಕೊಡೋದು ಬೇಕಾಗಿಲ್ಲ. ಯಾರು ಏನು ಬೇಕಾದರೂ ಅಂದ್ಕೊಳ್ಳಿ, ಸಂತೋಷವಾಗಿರ್ರಿ, ಯಾರ ಮಾತಿಗೂ ತಲೆ ಕೆಡಿಸ್ಕೋಬೇಡ್ರಿ. ನನಗೇನೋ ಇದನ್ನು ಇವತ್ತು ಇಷ್ಟು ವಿಡಿಯೋನ ಮಾಡಬೇಕಾಯ್ತು. ನಾನು ತುಂಬ ಜನ ನೋಡ್ತೀನಿ, ನತ್ತಿ ಮೇಲೆ ಉದುರೋಗ್ಬಿಟ್ಟಿರುತ್ತೆ, ತೆಳ್ಳಗಾಗಿರುತ್ತೆ. ಹಾಗಾಗಿ ನಾನು ಈ ವಿಡಿಯೋನ ಮಾಡಬೇಕು ಅನ್ನಿಸ್ತು. ಆಮೇಲೆ ಮುಖಕ್ಕೂ ಅಷ್ಟೇನೆ, ಯಾವಾಗೂ ಹರ್ಬಲ್ಲದು ಹೋಗಿ ಪಾರ್ಲರಲ್ಲಿ ಮಾಡಿಸ್ಕೊಬಿಟ್ರೆ ಸ್ವಲ್ಪ ಸ್ವಲ್ಪ ದಿನಕ್ಕೆ ಇದು ಸ್ಕಿನ್ನು ಬರ್ನ್ ಆಗ್ತಾ ಬಂದ್ಬಿಡುತ್ತೆ. ಅದಕ್ಕೆ ನೀವೇನು ಮಾಡಿ ಅಂದರೆ, ನಾಳೆ ಹೋಗ್ತೀನಿ ನಾನು ಒಂದು ಫಂಕ್ಷನ್ಗೆ ಅಂತ ಅಂದಾಗ ಸ್ವಲ್ಪ ಅಕ್ಕಿ ಹಿಟ್ಟು ನಾನು ಅವತ್ತೊಂದು ದಿನ ಒಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ. ಸೊ ಒಂದು ಚಮಚ ಅಕ್ಕಿ ಹಿಟ್ಟು ಮತ್ತು ರೋಸ್ ವಾಟರು, ಒಂಚೂರು ಅರಿಶಿನ ಪುಡಿ. ನಿಮ್ಮ ಹತ್ರ ಗಂಧ ಇದ್ದರೆ ಗಂಧದ ಪೌಡ್ರ್ ಹಾಕ್ಕೊಳ್ಳಿ, ಇಲ್ಲ ಅಂತ ಅಂದರೆ ಬೇಡ. ಜೇನುತುಪ್ಪ ಇದ್ರೂ ಸರಿ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಅದು ಪರವಾಗಿಲ್ಲ. ಇದನ್ನು ಮೂರಂತೂ ಕಂಪಲ್ಸರಿ ಮಿಕ್ಸ್ ಮಾಡಿ ಹಚ್ಬಿಟ್ಟು ಒಂದು ಹಾಫ್ ಆನ್ ಅವರ್ ಬಿಟ್ಟು ಮುಖ ತೊಳ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಫೇಸ್ ವಾಶ್ ಮಾಡಿಸಿದಷ್ಟೇ ಚೆನ್ನಾಗಿರುತ್ತೆ. ಪಾರ್ಲರ್ಗಿಂತ ಇದು ತುಂಬ ಒಳ್ಳೆ ಟಿಪ್ಸ್ ಇದು. ಹಾಗಾಗಿ ನಿಮ್ಮನ್ನು ನೀವೇ ಪ್ರೀತಿ ಮಾಡ್ಕೋಬೇಕು, ನಿಮ್ಮನ್ನು ನೀವೇ ಒಂಥರ ಆರೈಕೆ ಮಾಡ್ಕೋಬೇಕು. ಹಾಗಾಗಿ ನನಗೆ ಈ ಮಾತನ್ನು ಹೇಳ್ಬೇಕು ಅನ್ನಿಸ್ತು ಇವತ್ತು. ನಾನು ಅದಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕು, ಒಂದು ಶೇರು ಮಾಡಿ. ನಿಮಗೆ ಇಷ್ಟ ಅಂತ ಕಮೆಂಟಲ್ಲಿ ನನಗೆ ಏನು ನೆಕ್ಸ್ಟ್ ಏನು ಬೇಕಂತ ನನಗೆ ಕಮೆಂಟ್ ಹಾಕಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.